ಯಲ್ಲಮ್ಮ ದೇವಸ್ಥಾನಕ್ಕೆ ಪೂಜ್ಯರು ಒಂದೂವರೆ ಲಕ್ಷ ರೂಪಾಯಿಯ ಡಿ ಡಿಯನ್ನು ಕಳಿಸಿದ್ದಾರೆ. ಎಲ್ಲ ಸಮಿತಿಯವರಿಗೆ ಇದನ್ನು ಹಸ್ತಾಂತರ ಮಾಡ್ತಾ ಇದ್ದೇನೆ.
ಹಾಗೇನೆ.
ಆದಷ್ಟು ಬೇಗ ಕಾಮಗಾರಿಗಳು ಮುಗಿಸಿ ಸಾರ್ವಜನಿಕರಿಗೆ ಉಪಯೋಗ ಆಗುವ ಹಾಗೆ ದೇವಸ್ಥಾನ.
ಆಶೀರ್ವಾದ ಸಿಗ್ತದೆ ಫಸ್ಟ್.
ಮಂಜುನಾಥ ಸ್ವಾಮಿ, ಮಂಜುನಾಥ ಸ್ವಾಮಿಯ ಪ್ರಸಾದ ಬಂದ್ರೆ ಇಲ್ಲ.
ನಮ್ದಲ್ಲ. ಆಯ್ತು.
ಹಾಗೆ ಇವತ್ತು ನೀರಿನ ಟ್ಯಾಂಕಿ ನಿರ್ಮಾಣ, ಅದರ ಒಟ್ಟಿಗೆ ಇವತ್ತು ನಮಗೆ ಸ ನಮ್ಮ ಸಮುದಾಯ ಭವನಗಳಿದ್ರೆ, ಹಾಗೆ ಕಲ್ಯಾಣ ಮಂಟಪಗಳಿದ್ರೆ, ಗುರು ಭವನಗಳಿದ್ರೆ, ಇದಕ್ಕೆಲ್ಲದಕ್ಕೂ ಧರ್ಮಸ್ಥಳ ಸಂಸ್ಥೆಯಿಂದ ಅನುದಾನ ಇದೆ. ಅದಕ್ಕೆಲ್ಲ ಧರ್ಮಸ್ಥಳ ಹೋಗಬೇಕಾಗಿಲ್ಲ. ನಮ್ಮ ಯೋಜನೆಯ ಕಾರ್ಯಕರ್ತರ ಮುಖಾಂತರ ಮನವಿಯನ್ನು ಕೊಟ್ಟರೆ ಸಾಕಾಗುತ್ತೆ. ಇನ್ನು ಶಾಲೆಗಳಿಗೆ, ಸರ್ಕಾರಿ ಶಾಲೆ ಮತ್ತು ಆ್ಯಡೆಡ್ ಸ್ಕೂಲ್, ಅನುದಾನಿತ ಶಾಲೆಗಳಿಗೆ ತುಂಬ ಅನುದಾನಗಳಿದೆ ನಮ್ಮಲ್ಲಿ. ಕಾಂಪೌಂಡ್ ರಚನೆ ಇರ್ಬೋದು, ಹಾಗೆ ಇವತ್ತು ಕ್ರೀಡಾಂಗಣ ಅಗಲೀಕರಣ ಇರ್ಬೋದು, ರಂಗಮಂದಿರ ನಿರ್ಮಾಣ ಇರ್ಬೋದು, ಶೌಚಾಲಯ ನಿರ್ಮಾಣ ಇರ್ಬೋದು, ಹಾಗೆ ಕರಿ ಹಲಗೆ ನಿರ್ಮಾಣ ಇರ್ಬೋದು, ಕರೆಂಟ್ ವಿದ್ಯುದೀಕರಣ ಇರ್ಬೋದು, ಅದರೊಟ್ಟಿಗೆ ರಂಗಮಂದಿರ ನಿರ್ಮಾಣ, ಕಟ್ಟಡ ರಚನೆ, ಕಟ್ಟಡ ರಿಪೇರಿ ಎಲ್ಲದಕ್ಕೂ ಇವತ್ತು ಅನುದಾನ ಇದೆ. ಹಾಗೆ ಶಾಲೆಗಳಲ್ಲಿ ಟೀಚರ್ ಸಂಖ್ಯೆ ಕೊರತೆ ಕಡಿಮೆ ಇದ್ದರೆ ಟೀಚರ್ಗಳನ್ನು ನಮ್ಮ ಯೋಜನೆಯಿಂದ ಕೊಡ್ತಾ ಇದೆ. ಅದಕ್ಕೆ ಸಂಬಳವನ್ನು ನಮ್ಮ ಯೋಜನೆಯಿಂದ ಕೊಡ್ತದೆ. ಶಾಲೆಗೆ ಬೆಂಚ್ ಡೆಸ್ಕ್ಗಳಿಲ್ಲ ಅಂತಂದರೆ ಅದಕ್ಕೆ ಬೆಂಚ್ ಡೆಸ್ಕ್ಗಳನ್ನು ಕೊಡ್ತದೆ. ಹಾಗೆ ಇವತ್ತು ಹಿಂದೂ ರುದ್ರಭೂಮಿ ಸ್ಮಶಾನವನ್ನು ಮಾಡೋದಾದ್ರೂ ಸಹ ನಾಲ್ಕು ಲಕ್ಷ ರೂಪಾಯಿವರೆಗೆ, ಎರಡು ಲಕ್ಷ ರೂಪಾಯಿಯ ಸಿಲಿಕಾನ್ ಚೇಂಬರನ್ನು ಕೊಡ್ತದೆ, ಒಂದೂವರೆ ಲಕ್ಷ ರೂಪಾಯಿ ಕಟ್ಟಡ ಕೊಡ್ತದೆ. ಹಾಗೆ ಒಂದು ಊರಿಗೆ ಕಾಲುದಾರಿ ಇದೆ, ಮಡ್ ರೋಡ್ ಮಾಡಬೇಕು ಅಂತಿದ್ರೆ ಅದಕ್ಕೂ ಸಹ ಅನುದಾನವನ್ನು ಕೊಡ್ತದೆ. ಒಂದು ಬ್ರಿಡ್ಜ್ ಇಲ್ಲ ಊರಲ್ಲಿ, ಆ ಬ್ರಿಡ್ಜನ್ನು ಊರಿನವರೆಲ್ಲ ಸೇರಿ ಕಟ್ತಾರಂತಾದ್ರೆ ಅದಕ್ಕೂ ನಮ್ಮ ಧರ್ಮಸ್ಥಳ ಯೋಜನೆಯಿಂದ ಅನುದಾನ ಇದೆ. ಎಲ್ಲ ಕಾರ್ಯಕ್ರಮಗಳಿಗೂ ಸಾರ್ವಜನಿಕವಾದಂಥ ಏನು ಕಾರ್ಯಕ್ರಮಗಳನ್ನು ನೀವು ರೂಪಿಸ್ತೀರಾ ಪ್ರತಿಯೊಂದಕ್ಕೂ ಧರ್ಮಸ್ಥಳ ಸಂಸ್ಥೆಯಿಂದ ಅದಕ್ಕೆ ಅನುದಾನವನ್ನು ಪೂಜ್ಯರು ಇಟ್ಟಿದ್ದಾರೆ. ಅದರಿಂದಾಗಿ ಇವತ್ತು ಬೇರೆ ಬೇರೆ ನಮ್ಮ ಸಂಘದಲ್ಲಿರುವವರಿಗೆ ಬೇಕಾದಷ್ಟು ಅನುದಾನಗಳಿದೆ. ಇವತ್ತು ಆಕಳು ಖರೀದಿ ಇರ್ಬೋದು, ಮಾದರಿ ಹಟ್ಟಿ ರಚನೆ ಇರ್ಬೋದು, ಯಾಂತ್ರೀಕರಣ ಯಂತ್ರವನ್ನ ಖರೀದಿ ಮಾಡಿ ಕೃಷಿಯನ್ನ ಮಾಡಬೇಕು, ಎಲ್ಲದಕ್ಕೂ ಅನುದಾನವನ್ನ ಕೊಡುವಂಥದ್ದು ನಮ್ಮ ಯೋಜನೆಯಲ್ಲಿದೆ. ಹಾಗಾಗಿ ಇವತ್ತು ಶಿಷ್ಯ ವೇತನ, ಸ್ಕಾಲರ್ಶಿಪ್ ಕೊಡುವಂಥದ್ದು, ಸಿ ಎಸ್ ಸಿ ಕೇಂದ್ರ ಸರ್ಕಾರದ ಸಾಮಾನ್ಯ ಸೇವಾ ಕೇಂದ್ರ, ಈಗಾಗಲೇ ಸುಮಾರು ನಲವತ್ತು ಬಗೆಯ ಕೊಡುಗೆಗಳನ್ನ, ಸರ್ಕಾರದ ಕೊಡುಗೆಗಳನ್ನ ಜನರಿಗೆ ಪರಿಚಯ, ಆಯುಷ್ಮಾನ್ ಕಾರ್ಡ್ ಉಚಿತವಾಗಿ ಮಾಡಿಸ್ಕೊಡ್ತಾರೆ, ಈ ಶ್ರಮ ಕಾರ್ಡ್ ಮಾಡುವಂಥದ್ದು, ಹಾಗೆ ಬೇರೆ ಬೇರೆ ಯೋಜನೆಗಳು. ಇನ್ನು ಕೃಷಿ ಯಂತ್ರಧಾರೆ, ಕೃಷಿಯನ್ನ ಯಂತ್ರದ ಮುಖಾಂತರ ಮಾಡಿದರೆ ಹೆಚ್ಚು ಲಾಭ ಪಡಿಬೋದು ಅಂತೇಳಿ ಸುಮಾರು ಒಂದೊಂದು ಹೋಬಳಿಯಲ್ಲಿ ಎರಡೂವರೆ ಕೋಟಿ ರೂಪಾಯಿಯ ಮಿಷಿನನ್ನ ರಾಜ್ಯ ಸರ್ಕಾರ ಮತ್ತು ಗ್ರಾಮಾಭಿವೃದ್ಧಿ ಯೋಜನೆ ತಮ್ಮ ಪಾಲು ಹಾಕಿ ಎರಡೂವರೆ ಕೋಟಿಯ ಮಿಷಿನನ್ನು ಒಂದೊಂದು ಕಡೆಯಲ್ಲಿ ಇಟ್ಟಿದೆ. ಇವತ್ತು ನೂರ ಎಪ್ಪತ್ತು ಕಡೆಗಳಲ್ಲಿ ಈ ಕೃಷಿ ಯಂತ್ರಧಾರೆ ಇದೆ. ಹಾಗೆ ಹೇಳಲಿಕ್ಕೆ ಹೋದ್ರೆ ಮುಗಿಯುವಂಥದ್ದಲ್ಲ, ಬಹಳಷ್ಟಿದೆ. ಧರ್ಮಸ್ಥಳದಲ್ಲಿ ಇವತ್ತು ಐದಾರು ಬಗೆಯ ಟ್ರಸ್ಟ್ ಇದೆ. S D M education trust, Dharmotthana trust ಅಂತ. ಧರ್ಮೋತ್ಥಾನ ಟ್ರಸ್ಟಿನ ಕೆಲಸ ಏನು ಅಂತ ಹೇಳಿದ್ರೆ ವರ್ಷಕ್ಕೆ ಒಂದು ಕನಿಷ್ಠ ಐವತ್ತು ದೇವಸ್ಥಾನಗಳ ಜೀರ್ಣೋದ್ಧಾರ ಮಾಡುವುದು.
ಜೀರ್ಣೋದ್ಧಾರ ಅಂದ್ರೆ ಹೇಗೆ? ಆ ದೇವಸ್ಥಾನದ ಪುನರ್ ನಿರ್ಮಾಣಕ್ಕೆ ಎಷ್ಟು ಖರ್ಚು ಬರ್ತದ ಅಷ್ಟು ದುಡ್ಡನ್ನು ಕ್ಷೇತ್ರದ ವತಿಯಿಂದ ಹಾಕ್ತಾರೆ. ಯಾಕಂದ್ರೆ ಮೂಲ ಸ್ವರೂಪದಲ್ಲಿ ಹೇಗಿತ್ತು, ಒಂದು ಆರುನೂರು ವರ್ಷಗಳ ಹಿಂದೆ ಇರುವ ಇತಿಹಾಸ ಇರುವಂಥ ದೇವಸ್ಥಾನಗಳು ಸಿಕ್ಕಿದ್ರೆ ಅದರ ಮೂಲ ಸ್ವರೂಪವನ್ನೇ ಇಟ್ಟುಕೊಂಡು ಅದನ್ನೇ ದುರಸ್ತಿ ಮಾಡ್ತದೆ. ಎರಡು ಕೋಟಿ ಮೂರು ಕೋಟಿ ಆದರೂ ಅಷ್ಟು ಹಣವನ್ನು ಕ್ಷೇತ್ರದಲ್ಲಿ ಹಾಕಿ ಧರ್ಮೋತ್ಥಾನ ಟ್ರಸ್ಟ್ ಮುಖಾಂತರ ಆ ದೇವಸ್ಥಾನಗಳು ನಿರ್ಮಾಣ ಆಗುತ್ತೆ. ಅದರೊಟ್ಟಿಗೆ ಇವತ್ತು ದೇವಸ್ಥಾನದ ಕಾಮಗಾರಿಗಳು ಏನು, ಹಿರಿಯರು ನಮ್ಮ ಪೂರ್ವಜರು ಬಹಳಷ್ಟು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ಒಂದು ಮಾತಿದೆ, ನಾವು ಹೊಸದಾಗಿ ದೇವಸ್ಥಾನ ಕಟ್ಟೋ ತಪ್ಪು, ಹಿಂದಿನವರು ಮಾಡಿಟ್ಟ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡೋದ್ರಲ್ಲಿ ಅದು ಬಹಳ ಅರ್ಥಪೂರ್ಣ. ಹೊಸದಾಗಿ ಒಂದು ಸೃಷ್ಟಿ ಮಾಡಿ ದೇವಸ್ಥಾನ ಕಟ್ಟ.